ಪದ್ಮಾಕ್ಷಂ ಗಜಾನನಮನಿಶಂ ಏಕದಂತಭಕ್ತಾನಾಂ ಏಕದಂತಂ ಭಾಸ್ಮಹೇ ಬ್ರಹ್ಮಾಗರ್ವಿಷ್ಣು ಗುರುದೇವ
ಅಂದ್ರೆ ಸ್ವಾಮಿ
ಅಂತರಿಕ್ಷ ಶೋನಾ ಪೃಥ್ವಿ ಅಂತರಿಕ್ಷೆ ಉದಾ ಒಂದು ಆಪೇಶ್ವಸ್ತೋ ನಾಮಂತ ಭೂದೇವತಾಭ್ಯೋ ನಮಃ. ಭೂಪ್ರಾರ್ಥನೆ ನಿಯೋಗಃ ಭೂದೇವತಾರೇ ರಾಮಕ್ಷೇತ್ರೆ ಅಸ್ಮಿನ್ ಮುಹೂರ್ತಮಾನಿ ವ್ಯವಹಾರಿಕೆ ಚಾಂದ್ರಮಾನ್ಸ್ಯ ಪ್ರಭಾಸ ಊರ್ಧ್ವವತಾರೇ ರಾಮಕ್ಷೇತ್ರೆ ಅಸ್ಮಿನ್ ವೃತನಾಮ ಸಂವತ್ಸರೆ ದಕ್ಷಿಣಾಹಿನುಗ್ರಹ ವಾಸರಸ್ಥೋ ಹಿಂದುವಾಸರ್ಥಾಯ ಶುಭಕರಣೀಯಂ ವಿಶೇಷಣ ವಿಶಿಷ್ಟಾಯಂ ವಿಶ್ವಾಂ ಶಿವತೋಪರ್ತ ಸಮಸರ್ಪಕ್ಷೇದ್ಭಾರಿ ಪರಮೇಶ್ವರ ಪ್ರೀತ್ ದಶಾಂಗಲಂ ಗಹಗಲಂ ದೀಪಂ ಸಂಹಾಂತ ಮನೋಹರಂ ಕಪಿಲಾರ್ತಯುನ್ನ ಸಂಹಿತಂ ದೇಶೋ ಹಿಂ ಪ್ರತಿದೃಶ್ಯತಾಂ ಧೋತೋಪಮಾರ್ಗ್ರಾಭ್ಯಾಮಿ ದೀಪಂ ದರ್ಶಯಾಮಿ.
ಕೊಡ್ತಾರೆ ಕೊಡ್ತಾರೆ
ಬ್ರಹ್ಮೇ ಸ್ವಾಹ ಪ್ರಾಣಾಯ ಸ್ವಾಹ ಜನಾಯ ಸ್ವಾಹ ಗಮನಾಯ ಸ್ವಾಹ ಉಪಮಯ ಸ್ವಾಹ ಬ್ರಹ್ಮಣೇ ಸ್ವಾಹ. ಆವಾಹಿತ ಶ್ರೀ ಮಹಾಗಣಾಧಿಪತಯ ನಮಃ. ನಾರಿಕೇಳ ಕದೀಫಲನೈವೇದ್ಯ ನಿವೇದಯಾಮಿ.
ಸ್ವಾಮಿ తీసుకోండి.
ಕೃಷ್ಣಾರ್ಪಣಮಸ್ತು. ಓಂ ಹಿರಣ್ಯಪಾತ್ರಂ ಮದಾಪಾತ್ರಂ ದ್ರವ್ಯೋಧನಿಧಿದೇವತಾ ಬ್ರಹ್ಮಪಾರದೇಕದಿಭಾಜಮಾನೋ ಹಯಶ್ರಿಯೋ ದಹತು. ದಿವ್ಯ ಆನಂದ ಕರ್ಪೂರ ಮಂಗಳೈರಾಜಂ ದರ್ಶಂ ನೀರಾಜ ಮಧ್ಯಾಚಮನ್ಯಾ ಮಧ್ಯೆ ಪರಿಮಳಪತ್ರ ಪುಷ್ಪಾಣಿ ಸಮರ್ಪಯಾಮಿ ವೃಕ್ಷಾನ್ ಧಾರಯಾಮಿ ನಮಸ್ಕರೋಮಿ.
ಇಲ್ಲ ಭಾಸ್ಕರ್
ಜೈ ಭಲೋ ಇಂದಿರಾ ರಮಣ ಗೋವಿಂದ.
ఆ పక్క వెళ్ళండి.
వెనకెళ్ళిపోయినాడా?
ನಮಸ್ಕಾರ. ಇವತ್ತು ನಮ್ಮ ಬೈರಕೂರು ಹೋಬಳಿಯ ವಿವಿಧ ವಿವಿಧ ಕಾಮಗಾರಿಗಳ ಒಂದು ಶಂಕುಸ್ಥಾಪನೆಗೆ ಇವತ್ತೇನು ದೇವಮೂಲೆ ಎಂಟ್ರಿ ಆಗಿದ್ದೀವಿ. ಇವತ್ತು Hebbani ಪಂಚಾಯಿತಿಯ ಎಚ್ ಬೈಪ್ನಳ್ಳಿದಲ್ಲಿ ಇವತ್ತು ಇಪ್ಪತ್ತು ಲಕ್ಷದ ಒಂದು ಅಂಗನವಾಡಿ ನೂತನ ಕೇಂದ್ರ ಒಂದು ಉದ್ಘಾ ಇವತ್ತು ಶಂಕುಸ್ಥಾಪನೆ ಕಟ್ಟಡ ಉದ್ಘಾಟನೆ. ಅದಾದಮೇಲೆ ಬಂಗವಾದಿ ಏನೊಂದು ರೋಡು ಶಂಕುಸ್ಥಾಪನೆ, ಬಂಗವಾದಿ ಐಮಾಸು ಶಂಕುಸ್ಥಾಪನೆ. ತಮ್ಮರಡ್ಡಿಯಲ್ಲಿ ಸುಮಾರು ವರ್ಷಗಳಿಂದ ಕೂಡ ನನಗೊಂದು ಕೊರಗಿತ್ತು, ಈ ಊರಿಗೆ ಬರಬೇಕಾದ್ರೆ ರೋಡ್ ಇರಲಿಲ್ಲ, ಅದರ ಹದಗೆಟ್ಟಿತ್ತು. ಒಂದು ಸುಸೂತ್ರವಾಗಿರ್ತಕ್ಕಂಥ ರೋಡ್ ವ್ಯವಸ್ಥೆ. ಪುಣ್ಯಳ್ಳಿದಲ್ಲಿ ಈಗಾಗಲೇ ಹೇಳೋದು ಮರ್ತೆ, ಪುಣ್ಯಳ್ಳಿದಲ್ಲಿ ಇಪ್ಪತ್ತು ಲಕ್ಷ ಸಮುದಾಯ ಭವನ ಕಟ್ಟಡ ಈಗಾಗಲೇ ಲೆಟರ್ ಇವತ್ತು ಕೊಟ್ಟಿದ್ದೀನಿ, ಅದು ನಾಳೆಯಿಂದನೇ ಪ್ರಾರಂಭ ಆಗ್ತದೆ. ವಿವಿಧ ಕಾಮಗಾರಿಗಳಿಗೆ ಇದನ್ನು ಮುಗಿಸಿ ನೆಕ್ಸ್ಟ್ ಮುಷ್ಟೂರು ಪಂಚಾಯತಿಗೆ ಹೋಗ್ತಾ ಇದ್ವಿ. ಮುಷ್ಟೂರು ಪಂಚಾಯತಿ ಮುಗಿಸಿ ಬೈರಕೂರು ಪಂಚಾಯತಿಗೆ ಬರ್ತೀವಿ. ಇವತ್ತು ಸುಮಾರು ಒಂದು ಒಂದು ಹದಿಮೂರರಿಂದ ಹದಿನಾಲ್ಕು ಶಂಕುಸ್ಥಾಪನೆ ಪೂಜೆಗಳನ್ನು ನೆರವೇರಿಸ್ತಕ್ಕೆ ಇವತ್ತೆಲ್ಲ ನಾಯಕರು ಬಂದು ಸೇರಿ ವಿವಿಧ ವಿವಿಧ ಕಾಮಗಾರಿಗಳಿಗೆ ಏನು ಪೂಜೆಗೆ ವ್ಯವಸ್ಥೆ ಮಾಡಿದ್ವಿ. ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿಗೂ, ಅಧಿಕಾರ ವರ್ಗದವ್ರಿಗೂ ಹಾಗೂ ನನ್ನೆಲ್ಲ ನಾಯಕರು ಕೂಡ ಈ ಒಂದು ಪಂಚಾಯಿತಿಗಳ ಕಡೆಯಿಂದ ನಾನು ಇದನ್ನು ಹೇಳಕ್ಕೆ ಇಷ್ಟಪಡ್ತೀನಿ, ಶುಭಾಶಯ ಹೇಳಕ್ಕೆ ಇಷ್ಟಪಡ್ತೀನಿ. ಈಗಾಗಲೇ ಎಲ್ಲ ಕಡೆ ಕೂಡ ಕೆರೆಗಳು ತುಂಬಿದ್ದಾವೆ, ಯಥೇಚ್ಛವಾಗಿ ತುಂಬಿದ್ದಾವೆ. ಈ ಒಂದು ಭಾಗದಲ್ಲಿ ಸ್ವಲ್ಪ ಕೆರೆಗಳು ಇನ್ನು ತುಂಬಬೇಕಾಗುತ್ತೆ. ಇನ್ನು ಏನು ಇವತ್ತಿಂದ ಸೈಕ್ಲೋನ್ ಸ್ಟಾರ್ಟ್ ಆಗಿದೆ, ಬಹುಶಃ ಏಳೆಂಟು ದಿವಸ ಒಳಗಡೆ ಈ ಈ ಕೆರೆಗಳು ಕೂಡ ತುಂಬಿ ರೈತರ ಮುಖದಲ್ಲಿ ಸಂತಸವನ್ನು ನೋಡಲಿಕ್ಕೆ ನಾನು ವ್ಯವಸ್ಥೆಯನ್ನು ದೇವರಲ್ಲಿ ಕೇಳ್ಕೊತಾ ಇದ್ದೀನಿ. ಸೊ ಅದರಿಂದ ಇವತ್ತಿನ ಒಂದು ಕಾರ್ಯಕ್ರಮಗಳಿಗೆಲ್ಲ ನನ್ನ ಬಂದು ಭಾಗಿಸಿರ್ತಕ್ಕಂಥ ಈ ಪಂಚಾಯತಿ ಎಲ್ಲ ಲೀಡರ್ಗೂ ಪಂಚಾಯತಿ ಕಡೆಯಿಂದ ಹಾಗೂ ನನ್ನ ಕಡೆಯಿಂದ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀನಿ. ಹಾಗೂ ಇದೇ ತಿಂಗಳ ಹತ್ತನೇ ತಾರೀಕಿಂದ ಹತ್ತನೇ ತಾರೀಕಿಂದ ಎಲ್ಲ ಪಂಚಾಯತಿಗಳು ಕೂಡ ತಮ್ಮನ್ನು ಮೀಟ್ ಮಾಡಲಿಕ್ಕೆ ನಾನು ಬರ್ತಾ ಇದ್ದೀನಿ. ನಾವೆಲ್ಲ ನಾಯಕರು ಒಟ್ಟುಗೂಡಿ ನಿಮ್ಮನ್ನು ಮೀಟ್ ಮಾಡಲಿಕ್ಕೆ ಹತ್ತನೇ ತಾರೀಕಿಂದ ಬರ್ತಾ ಇದ್ದೀನಿ. ಬೆಳಗ್ಗೆ ಟಿಫನ್ ಮತ್ತು ಮಧ್ಯಾಹ್ನ ಊಟ ಕೂಡ ನಿಮ್ಮನೇಲೆ ಮಾಡಿಕೊಂಡು ನಾನು ಎಲ್ಲ ಊರುಗಳಿಗೂ ನಾನು ಬರ್ತಾ ಇದ್ದೀನಿ. ಹತ್ತನೇ ತಾರೀಕಿಂದ ನಾನು ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಎರಡೂವರೆ ವರ್ಷ ಆಗಿದೆ. ಅದರಿಂದ ತಮ್ಮನ್ನು ಭೇಟಿ ಮಾಡೋಕ್ಕೆ ಏನೇನು ಕಾಮಗಾರಿಗಳಿದೆಲ್ಲ ಆಗಲಿಕ್ಕೆ ಇದು ಮಾಡೋಕ್ಕೆ ಬರ್ತಾ ಇದ್ದೀನಿ. ಸೊ ಇದೇ ತಿಂಗಳು ನವೆಂಬರ್ ಮೂವತ್ತನೇ ತಾರೀಕು, ನೆಕ್ಸ್ಟ್ ಮಂತ್ ನವೆಂಬರ್ ಮೂವತ್ತನೇ ತಾರೀಕು ಕೇಂದ್ರ ಸಚಿವರಾಗಿರ್ತಕ್ಕಂಥ ಕುಮಾರಸ್ವಾಮಿಗಳು ನಮ್ಮ ಊರಿಗೆ ಬರ್ತಾ ಇದ್ದಾರೆ. ಅವರ ಅದ್ದೂರಿ ಸ್ವಾಗತ ಬಯಸ್ಕೊಂಡು ಅವ್ರ ಕಡೆಯಿಂದ ಒಂದು ದೊಡ್ಡ ಮಟ್ಟದ ಕಾರ್ಖಾನೆ ವ್ಯವಸ್ಥೆ ಮಾಡಲಿಕ್ಕೆ ತಮ್ಮೆಲ್ಲರೂ ಬರಮಾಡಿಕೊಂಡು ನಿಮ್ಮನ್ನು ಮಾತಾಡಿಸ್ಲಿಕ್ಕೆ ಈ ಈ ತಿಂಗಳು ಬರ್ತಾ ಇದ್ದೀನಿ. ಸೊ ಅದರಿಂದ ಈ Hebbani ಪಂಚಾಯತಿ ಸ್ಟಾರ್ಟ್ ಮಾಡಿದ್ದೀನಿ. ಎಲ್ಲ ಪಂಚಾಯತಿಯಲ್ಲಿ ಕೂಡ ನಾಳೆ ಒಂದು ಹೋಬಳಿ, ನಾಳಿದ್ದೊಂದು ಹೋಬಳಿ, ಆಚೆ ನಾಳಿದ್ದೊಂದು ಹೋಬಳಿ, ಎಲ್ಲ ಹೋಬಳಿ ಕೂಡ ಕಾಮಗಾರಿಗಳು ಮುಗಿಸ್ಲಿಕ್ಕೆ ನಾನು ಪ್ರಯತ್ನವನ್ನು ಬೀಳ್ತೀನಿ.
ಸರ್, ಇದೆಷ್ಟು?
ಎಪ್ಪತ್ತು ಲಕ್ಷ ಟೋಟಲ್, ಒಂದು ಕೋಟಿ ಎಪ್ಪತ್ತು ಲಕ್ಷ ಒಂದು ಕೋಟಿ ಎಪ್ಪತ್ತು ಲಕ್ಷ ಕಾಮಗಾರಿಗಳ ಇದು ಮಾಡಿದ್ದೀವಿ.
ಅಲ್ಲ ಸರ್, ಈ ಪಂಚಾಯತಿ.
ನೆಕ್ಸ್ಟ್ ಬರ್ತಕ್ಕಂಥ ಜೆಡ್ ಪಿ ಮತ್ತು ಟಿ ಪಿ ಎಸ್ ಅಲ್ಲಿ ಕೂಡ ಅಮೌಂಟ್ ಪೆಂಡಿಂಗ್ ಇದೆ. ಅದನ್ನು ನಾನು ಇಮಿಡಿಯೇಟ್ ಸ್ಟಾರ್ಟ್ ಮಾಡಿ ಈಗ ಇಪ್ಪತ್ತೈದು ಕೋಟಿ ಕೊಟ್ಟಿದ್ದಾರೆ. ಇಪ್ಪತ್ತೈದು ಕೋಟಿಲಿ ಕೂಡ ರೋಡ್ ಹಾಕಿದ್ದೀನಿ. ಮೂರು ಕಿಲೋ ಮೂರುವರೆ ಕೋಟಿ ರೂಪಾಯಿ ಈ ಈ ಪಂಚ ಈ ಹೋಬ್ಳಿಗೆ ಮೂರುವರೆ ಕೋಟಿ ರೂಪಾಯಿ ಹಾಕಿದ್ದೀನಿ, ಹೋಬ್ಳಿಗೆ ಹಾಕಿದ್ದೀನಿ. ಎಲ್ಲ ಹೋಬ್ಳಿ ಕೂಡ ಹಾಕಿದ್ದೀನಿ. ಸೊ ವಿವಿಧ ಹೇಗೆ ಬರ್ತಾ ಇದೆ ಹಾಗೆ ಅನುದಾನವನ್ನು ನಿಮ್ಮ ತರ್ತಾ ಇದ್ದೀನಿ. ದಯವಿಟ್ಟು ತಮ್ಮ ಆಶೀರ್ವಾದ ಇರಲಿ. ದೇವ್ರು ಮುಂದೆ ದೇವರೆಲ್ಲ ಒಳ್ಳೇದು ಮಾಡ್ತಂತ ಒಂದು ಭರವಸೆ ಇಟ್ಕೊಂಡಿದ್ದೀನಿ. Thank you.